ಆತ್ಮೀಯ ವಿದ್ಯಾರ್ಥಿಗಳೇ, ಎರಡನೇ ಬಿ ಎ ತರಗತಿಯ ಕೃಷಿ ಅರ್ಥಶಾಸ್ತ್ರ, ಇದರಲ್ಲಿ ಘಟಕ ಐದು, ಕೃಷಿ ವ್ಯವಹಾರದಲ್ಲಿನ ಕೃಷಿ ಕೈಗಾರಿಕೆಗಳ ನೀತಿ ಮತ್ತು ನಿಯಂತ್ರಣಗಳು, ಈ ಟಾಪಿಕ್ ಬಗ್ಗೆ ತಿಳಿದುಕೊಳ್ಳೋಣ. ಅರ್ಥ: ಕೃಷಿ ಆಧಾರಿತ ಕೈಗಾರಿಕೆಗಳಲ್ಲಿನ ನೀತಿ ನಿಯಂತ್ರಣಗಳು ಎಂದರೆ ಸರ್ಕಾರದಿಂದ ರೂಪಿಸಲಾದ ಚಟುವಟಿಕೆಗಳು, ಯೋಜನೆಗಳು ಮತ್ತು ತಂತ್ರಜ್ಞಾನ ಮಾರ್ಗಸೂಚಿಗಳನ್ನು ಒಳಗೊಂಡಿರುತ್ತವೆ. ಇವುಗಳು ಕೃಷಿ ಕ್ಷೇತ್ರದ ದೃಷ್ಟಿಕೋನ ಮತ್ತು ಗುರಿಗಳನ್ನು ನಿರ್ಧರಿಸುತ್ತವೆ. ಉದಾಹರಣೆಗೆ, ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸುವುದು, ಗುಣಮಟ್ಟವನ್ನು ಖಚಿತಪಡಿಸುವುದು, ಕೃಷಿ ರಫ್ತನ್ನು ಉತ್ತೇಜಿಸುವುದು, ಗ್ರಾಮೀಣ ಉದ್ಯೋಗವನ್ನು ಸೃಷ್ಟಿಸುವುದು ಆಗಿರುತ್ತದೆ. ಕೃಷಿ ಉದ್ಯಮಗಳಲ್ಲಿ ನಿಯಂತ್ರಣಗಳ ಅಗತ್ಯತೆ: ಒಂದು, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟವನ್ನು ಖಚಿತಪಡಿಸುವುದು. ಎರಡು, ರೈತರಿಗೆ ನ್ಯಾಯಬದ್ಧ ಬೆಲೆ ಸಿಗುವಂತೆ ಮಾಡುವುದು. ಮೂರು, ಮೌಲ್ಯವರ್ಧನೆ ಮತ್ತು ನಷ್ಟ ತಡೆಯುವ ವ್ಯವಸ್ಥೆ ಒದಗಿಸುವುದು. ನಾಲ್ಕು, ಹೂಡಿಕೆ ಹಾಗೂ ಉದ್ಯಮ ಸ್ಥಾಪನೆಗೆ ಉತ್ತೇಜನ ನೀಡುವುದು. ಐದು, ಪರಿಸರದ ರಕ್ಷಣೆ ಮತ್ತು ಮಾನವನ ಆರೋಗ್ಯದ ಕಾಳಜಿ ವಹಿಸುವುದು. ಆರು, ರಫ್ತು ಸಾಧ್ಯತೆಗಳನ್ನು ವಿಸ್ತರಿಸುವುದು. ಕೃಷಿಗೆ ಸಂಬಂಧಿಸಿದ ನೀತಿ ನಿಯಂತ್ರಣಗಳು. ಒಂದು, ಆಹಾರದ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟಗಳ ಕಾಯ್ದೆ ಎಫ್ ಎಸ್ ಎ ಎ ಎರಡು ಸಾವಿರದ ಆರರಿಂದ ಜಾರಿಗೆ ಬಂದಿತು. ಇದು ಭಾರತದ ಆಹಾರ ಸುರಕ್ಷತೆ ಮತ್ತು ಮಾನದಂಡಗಳ ಪ್ರಾಧಿಕಾರ F S S A I ಅನ್ನು ಸ್ಥಾಪಿಸಿತು. F S S A I ಕಾರ್ಯಗಳು. ಆಹಾರ ಸುರಕ್ಷತೆ ಮತ್ತು ಮಾನದಂಡಗಳ ಪ್ರಾಧಿಕಾರ ಇದರ ಕಾರ್ಯಗಳು: ಆಹಾರ ಪದಾರ್ಥಗಳಿಗೆ ವಿಜ್ಞಾನ ಆಧಾರಿತ ಮಾನದಂಡಗಳನ್ನು ನಿಗದಿಪಡಿಸುವುದು ಮತ್ತು ಮಾನವನ ಬಳಕೆಗಾಗಿ ಸುರಕ್ಷಿತ ಮತ್ತು ಆರೋಗ್ಯಕರ ಆಹಾರವನ್ನು ಖಚಿತಪಡಿಸಿಕೊಳ್ಳಲು ಅವುಗಳ ಉತ್ಪಾದನೆ, ಸಂಗ್ರಹಣೆ, ವಿತರಣೆ, ಮಾರಾಟ ಮತ್ತು ಆಮದನ್ನು ನಿಯಂತ್ರಿಸುವುದು ಎಫ್ ಎಸ್ ಎಸ್ ಎ ಐನ ಪ್ರಮುಖ ಕಾರ್ಯವಾಗಿದೆ.
ವಿದೇಶಿ ವ್ಯಾಪಾರ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೆರಡು. ಈ ಕೇಂದ್ರ ಶಾಸನವು ಕೃಷಿ ಉತ್ಪನ್ನಗಳ ರಫ್ತು ಮತ್ತು ಆಮದನ್ನು ನಿಯಂತ್ರಿಸುತ್ತದೆ. ರೈತರ ಆದಾಯವನ್ನು ಹೆಚ್ಚಿಸಲು ಮತ್ತು ಮೌಲ್ಯವರ್ಧನೆಯನ್ನು ಉತ್ತೇಜಿಸಲು ಕೃಷಿ ರಫ್ತಿಗೆ ಪ್ರೋತ್ಸಾಹ ಸೇರಿದಂತೆ ನೀತಿಗಳು ಮತ್ತು ಕಾರ್ಯವಿಧಾನಗಳನ್ನು ವಿವರಿಸುತ್ತದೆ. ಅಗತ್ಯ ಸರಕುಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೈದು. ಸರಕುಗಳ ಲಭ್ಯತೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಬೆಲೆ ಏರಿಳಿತ ತಡೆಯಲು ಆಹಾರ ಪದಾರ್ಥಗಳು ಸೇರಿದಂತೆ ಅಗತ್ಯ ವಸ್ತುಗಳ ಉತ್ಪಾದನೆ, ಪೂರೈಕೆ ಮತ್ತು ವಿತರಣೆಯನ್ನು ನಿಯಂತ್ರಿಸಲು ಈ ಕಾಯ್ದೆ ಸರ್ಕಾರಕ್ಕೆ ಅಧಿಕಾರವನ್ನು ನೀಡುತ್ತದೆ. ರಾಷ್ಟ್ರೀಯ ಕೃಷಿ ನೀತಿ ಎರಡು ಸಾವಿರ, ನ್ಯಾಷನಲ್ ಅಗ್ರಿಕಲ್ಚರ್ ಪಾಲಿಸಿ. ಭಾರತ ಸರ್ಕಾರವು ಎರಡು ಸಾವಿರದ ಜುಲೈ ಇಪ್ಪತ್ತೆಂಟರಂದು ರಾಷ್ಟ್ರೀಯ ಕೃಷಿ ನೀತಿಯನ್ನ ಘೋಷಿಸಿತು. ಇದು ರೈತರ ಆದಾಯವನ್ನು ಹೆಚ್ಚಿಸಿ ಕೃಷಿಯನ್ನ ಲಾಭದಾಯಕ ವೃತ್ತಿಯಾಗಿ ಪರಿವರ್ತಿಸುವ ಗುರಿಯನ್ನ ಹೊಂದಿದೆ. ಈ ನೀತಿಯ ಪ್ರಮುಖ ಉದ್ದೇಶಗಳು: ಸ ಒಂದು, ಸತತ ಕೃಷಿ ಬೆಳವಣಿಗೆ, ಸಸ್ಟೈನಬಲ್ ಅಗ್ರಿಕಲ್ಚರಲ್ ಗ್ರೋತ್. ಪರಿಸರ ಸ್ನೇಹಿ ವಿಧಾನಗಳ ಮೂಲಕ ಕೃಷಿ ಬೆಳವಣಿಗೆಯು ಸುಸ್ಥಿರ ಕೃಷಿ ಅಭಿವೃದ್ಧಿಯ ಒಂದು ಪ್ರಮುಖ ನೀತಿಯಾಗಿದೆ. ಎರಡು, ರೈತರ ಆದಾಯ ಅಭಿವೃದ್ಧಿ. ಬೆಳೆಗಾರರ ಸಮಸ್ಯೆಯನ್ನು ನಿವಾರಿಸಿ ರೈತರ ಆದಾಯವನ್ನು ಹೆಚ್ಚಿಸುವುದು ಈ ನೀತಿಯ ಪ್ರಮುಖ ಉದ್ದೇಶವಾಗಿದೆ. ಮೂರು, ತಂತ್ರಜ್ಞಾನ ಜಾರಿಗೆ ಉತ್ತೇಜನ. ನವೀನ ಕೃಷಿ ತಂತ್ರೋಪಕರಣಗಳು ಮತ್ತು ಸಂಶೋಧನೆ, ಇದರಿಂದ ಉತ್ಪಾದಕತೆಯಲ್ಲಿ ಹೆಚ್ಚಳವಾಗುವುದನ್ನು ಪ್ರೋತ್ಸಾಹಿಸುತ್ತದೆ. ನಾಲ್ಕು, ಖಾಸಗಿ ಹೂಡಿಕೆಗೆ ಅವಕಾಶ. ಕೃಷಿಯಲ್ಲಿ ಮೂಲಭೂತ ಸೌಕರ್ಯ, ಸಂಸ್ಕರಣೆ ಮತ್ತು ಮಾರುಕಟ್ಟೆಗೆ ಖಾಸಗಿ ಹೂಡಿಕೆಗೆ ಪ್ರೋತ್ಸಾಹ ನೀಡುತ್ತದೆ. ಐದು, ಮೌಲ್ಯವರ್ಧಿತ ಕೃಷಿ ಅಭಿವೃದ್ಧಿ. ಕೃಷಿಯಲ್ಲಿ ಸಂಸ್ಕರಣಾ ಘಟಕಗಳು, ಸಂಗ್ರಹಣೆ, ಪ್ಯಾಕೇಜಿಂಗ್ ಈ ಮೂಲಕ ಕೃಷಿ ಉತ್ಪನ್ನಗಳನ್ನು ಮೌಲ್ಯವರ್ಧಿಸಿ ರಫ್ತು ಮಾಡಲು ಉತ್ತೇಜಿಸುತ್ತದೆ. ಆರು, ಆಹಾರ ಭದ್ರತೆ ಹಾಗೂ ನಿರ್ವಹಣೆ. ಪ್ರಧಾನಮಂತ್ರಿ ಕೃಷಿ ಸಂಪದ ಯೋಜನೆ P M K S S Y. ಕೃಷಿ ಉತ್ಪನ್ನಗಳನ್ನು ಮೌಲ್ಯವರ್ಧನೆಯ ಮೂಲಕ ಸಂಸ್ಕರಿಸಿ ರೈತರ ಆದಾಯವನ್ನು ಹೆಚ್ಚಿಸುವುದು ಮತ್ತು ಆಹಾರದ ನಾಶವನ್ನು ತಡೆಯುವುದು ಈ ಯೋಜನೆಯ ಉದ್ದೇಶವಾಗಿದೆ. ಈ ಯೋಜನೆಯು ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭವಾಗಿದೆ. ಈ ಯೋಜನೆಯ ಉದ್ದೇಶಗಳು: ಆಹಾರ ಸಂಸ್ಕರಣಾ ವಲಯವನ್ನು ಬಲಪಡಿಸುವುದು, ಅತಿವ್ಯಯ ಮತ್ತು ಆಹಾರದ ನಾಶವನ್ನ ತಡೆಯುವುದು, ಮೌಲ್ಯವರ್ಧನೆ, ಸಂಗ್ರಹಣೆ, ಶೇಖರಣೆ, ಮಾರಾಟ ಮೌಲ್ಯವನ್ನ ಸುಧಾರಿಸುವುದು, ರೈತರ ಆದಾಯ ಹೆಚ್ಚಿಸಿ ಉದ್ಯೋಗವನ್ನ ಸೃಷ್ಟಿಸುವುದು, ಗ್ರಾಮೀಣ ಪ್ರದೇಶದಲ್ಲಿ ಮೂಲ ಸೌಕರ್ಯ ಅಭಿವೃದ್ಧಿಯನ್ನ ಮಾಡುವುದು.
ಕೃಷಿ ರಫ್ತು ನೀತಿ ಎರಡು ಸಾವಿರದ ಹದಿನೆಂಟು, ಅಗ್ರಿಕಲ್ಚರಲ್ ಎಕ್ಸ್ಪೋರ್ಟ್ ಪಾಲಿಸಿ. ಭಾರತ ಸರ್ಕಾರವು ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ ಆರರಂದು ಕೃಷಿ ಉತ್ಪನ್ನಗಳ ರಫ್ತುಗೊಳಿಸಲು ಮತ್ತು ಭಾರತದ ಕೃಷಿ ಉತ್ಪನ್ನಗಳನ್ನು ಜಾಗತಿಕ ಮಾರುಕಟ್ಟೆಯಲ್ಲಿ ಪ್ರೋತ್ಸಾಹಿಸಲು ಅಗ್ರಿಕಲ್ಚರಲ್ ಎಕ್ಸ್ಪೋರ್ಟ್ ಪಾಲಿಸಿ ಎರಡು ಸಾವಿರದ ಹದಿನೆಂಟನ್ನು ಪ್ರಕಟಿಸಿತು. ಈ ನೀತಿಯ ಉದ್ದೇಶ ರೈತರ ಆದಾಯವನ್ನು ಎರಡು ಸಾವಿರದ ಇಪ್ಪತ್ತೆರಡರ ಹೊತ್ತಿಗೆ ಎರಡರಷ್ಟು ಮಾಡಲು ಸಹಾಯ ಮಾಡುವುದು ಮತ್ತು ಭಾರತವನ್ನು ಕೃಷಿ ರಫ್ತಿನಲ್ಲಿ ಪ್ರಮುಖ ದೇಶವಾಗಿಸಬೇಕು ಎಂಬುದಾಗಿದೆ. ಈ ನೀತಿಯ ಉದ್ದೇಶಗಳು: ರೈತರ ಆದಾಯವನ್ನು ಹೆಚ್ಚಿಸುವುದು, ಕೃಷಿ ರಫ್ತು ಬೆಳವಣಿಗೆಗೆ ದಿಟ್ಟ ನೀತಿ ಮೂಲಕ ದಿಕ್ಕು ನೀಡುವುದು, ಮೌಲ್ಯವರ್ಧಿತ ಕೃಷಿ ಉತ್ಪನ್ನಗಳ ರಫ್ತಿಗೆ ಪ್ರೋತ್ಸಾಹಿಸುವುದು, ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಕೃಷಿ ರಫ್ತು ಜಾಲವನ್ನು ಬಲಪಡಿಸುವುದು, ನಿರಂತರ ಮತ್ತು ಸುಸ್ಥಿರ ಕೃಷಿ ರಫ್ತುವನ್ನು ಪ್ರೋತ್ಸಾಹಿಸುವುದು. Agricultural Produce Market Committee A P M C ಕಾಯ್ದೆ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಎಂದೇ ಅರ್ಥ. ಇದು ರೈತರು ತಮ್ಮ ಕೃಷಿ ಉತ್ಪನ್ನಗಳನ್ನು ನೇರವಾಗಿ ಅಧಿಕೃತ ಮಾರುಕಟ್ಟೆಗಳ ಮೂಲಕ ಮಾರಾಟ ಮಾಡುವಂತೆ ಕಾಯ್ದೆ ಮೂಲಕ ನಿಯಂತ್ರಣವನ್ನು ರೂಪಿಸುತ್ತದೆ. ಎಪಿಎಂಸಿ ಕಾಯ್ದೆಯ ಉದ್ದೇಶಗಳು: ರೈತರು ತಮ್ಮ ಉತ್ಪನ್ನಗಳಿಗೆ ನ್ಯಾಯವಾದ ಬೆಲೆ ಪಡೆಯುವಂತೆ ಮಾಡುವುದು, ಮಧ್ಯವರ್ತಿಗಳನ್ನು ನಿಯಂತ್ರಿಸಿ ಸೂಕ್ಷ್ಮ ಮಾರುಕಟ್ಟೆ ವ್ಯವಸ್ಥೆ ರೂಪಿಸುವುದು, ರೈತರು ದುಡ್ಡು ಕೊಟ್ಟು ತಮ್ಮ ಉತ್ಪನ್ನವನ್ನು ಮಾರಬೇಕಾದ ಪರಿಸ್ಥಿತಿ ತಪ್ಪಿಸುವುದು, ಮಾರುಕಟ್ಟೆಗಳಲ್ಲಿ ಪಾರದರ್ಶಕತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ವ್ಯವಸ್ಥೆ ತರುವುದು, ಕೃಷಿ ಮಾರುಕಟ್ಟೆಗಳಲ್ಲಿ ಸರ್ಕಾರದ ನಿಯಂತ್ರಣ ಮತ್ತು ಮೇಲ್ವಿಚಾರಣೆಯನ್ನ ಸ್ಥಾಪಿಸುವುದು. ಡಿಜಿಟಲ್ ಕೃಷಿ ಮಿಷನ್. ಭಾರತ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೃಷಿ ಇಲಾಖೆಯ ಮೂಲಕ ಡಿಜಿಟಲ್ ಕೃಷಿ ಮಿಷನ್ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಗೆ ಪ್ರಾರಂಭಿಸಿತು. ಇದರ ಉದ್ದೇಶ ಕೃಷಿಯಲ್ಲಿ ಡಿಜಿಟಲ್ ತಂತ್ರಜ್ಞಾನವನ್ನ ಅಳವಡಿಸಿ ಕೃಷಿ ಉತ್ಪಾದನೆ, ವ್ಯಾಪಾರ, ಕೃಷಿಕರ ಆದಾಯ ಮತ್ತು ನಿರ್ವಹಣಾ ವ್ಯವಸ್ಥೆಯನ್ನ ಸುಧಾರಿಸುವುದು. ಇದರ ಉದ್ದೇಶಗಳು: ಕೃಷಿಕರಿಗೆ ಮಾಹಿತಿಯನ್ನ ಪೂರೈಸುವುದು. ಎರಡು, ಕೃಷಿಯಲ್ಲಿ ತಂತ್ರಜ್ಞಾನದ ಬಳಕೆ. ಮೂರು, ಇ ಗವರ್ನೆನ್ಸ್ ಮೂಲಕ ಪಾರದರ್ಶಕ ಮತ್ತು ವೇಗದ ಸೇವೆಗಳ ಒದಗಿಸುವಿಕೆ. ನಾಲ್ಕು, ಸ್ಥಿರವಾದ ಕೃಷಿ ಅಭಿವೃದ್ಧಿ. ಕೃಷಿ ರಫ್ತು ವಲಯ, ಅಗ್ರಿಕಲ್ಚರಲ್ ಎಕ್ಸ್ಪೋರ್ಟ್ ಝೋನ್ ಎಇಝೆಡ್. ಭಾರತ ಸರ್ಕಾರವು ಎರಡ್ ಸಾವಿರದ ಒಂದರಲ್ಲಿ ಅಗ್ರಿಕಲ್ಚರಲ್ ಎಕ್ಸ್ಪೋರ್ಟ್ ಝೋನ್ ಎಂಬ ನವೀನ ಆರ್ಥಿಕ ಆಲೋಚನೆಯನ್ನ ಪರಿಚಯಿಸಿತು. ಇದರ ಉದ್ದೇಶವು ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಮತ್ತು ರಫ್ತು ಉತ್ತೇಜನ ಮಾಡುವುದು. ಕೃಷಿ ವಲಯಗಳಲ್ಲಿ ಖಾಸಗಿ, ಸಾರ್ವಜನಿಕ ಮತ್ತು ಸಹಕಾರಿ ಸಂಸ್ಥೆಗಳ ಸಹಭಾಗಿತ್ವವನ್ನು ಉತ್ತೇಜಿಸಲಾಗುತ್ತದೆ. ಇದರ ಉದ್ದೇಶಗಳು: ಕೃಷಿ ಉತ್ಪನ್ನಗಳ ರಫ್ತಿಗೆ ಪ್ರೋತ್ಸಾಹ ನೀಡುವುದು, ಮೌಲ್ಯ ಸರಪಳಿ ಸ್ಥಾಪಿಸಿ ರೈತರಿಗೆ ಉತ್ತಮ ಬೆಲೆ ಒದಗಿಸುವುದು, ಸಂಚಿತ ಮತ್ತು ಮೌಲ್ಯವರ್ಧಿತ ಕೃಷಿ ಉತ್ಪಾದನೆಗಾಗಿ ಅನುಕೂಲಮಯ ಮೂಲಸೌಕರ್ಯವನ್ನು ನಿರ್ಮಿಸುವುದು, ರೈತರಿಂದ ನೇರವಾಗಿ ಜಾಗತಿಕ ಮಾರುಕಟ್ಟೆಗೆ ಸಂಪರ್ಕ ಕಲ್ಪಿಸುವುದು, ರಾಜ್ಯವೊಂದರಲ್ಲಿ ಒಂದಾದರೂ ಐಕ್ಯ ಕೃಷಿ ರಫ್ತು ವಲಯವನ್ನು ಅಭಿವೃದ್ಧಿಪಡಿಸುವುದು. ಉಪಸಂಹಾರ: ಭಾರತದ ಕೃಷಿ ನೀತಿ ನಿಯಂತ್ರಣಗಳು ಆಹಾರದ ಭದ್ರತೆ, ರೈತರ ಕಲ್ಯಾಣ ಮತ್ತು ಸತತ ಕೃಷಿ ಬೆಳವಣಿಗೆ ಖಚಿತಪಡಿಸಲು ಚೌಕಟ್ಟಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಕೇವಲ ಉತ್ಪಾದನೆ ಹೆಚ್ಚಿಸಲು ಮಾತ್ರವಲ್ಲ, ಮಾರುಕಟ್ಟೆ ಪ್ರವೇಶ ಸುಧಾರಿಸಲು, ರಫ್ತು ಉತ್ತೇಜಿಸಲು, ತಂತ್ರಜ್ಞಾನ ಅಳವಡಿಕೆಗೆ ಪ್ರೋತ್ಸಾಹಿಸಲು ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು ಸಂರಕ್ಷಿಸಲು ರೂಪಿಸಲಾಗಿದೆ. ಒಟ್ಟಿನಲ್ಲಿ ಈ ನೀತಿ ನಿಯಂತ್ರಣಗಳು ಪಾರಂಪರಿಕ ಕೃಷಿ ಪದ್ಧತಿ ಮತ್ತು ಆಧುನಿಕ ಕೃಷಿ ಉದ್ಯಮ ವಿಧಾನಗಳ ನಡುವಿನ ಅಂತರವನ್ನು ತುಂಬಿ ಕೃಷಿಯನ್ನ ಸ್ಪರ್ಧಾತ್ಮಕ, ಎಲ್ಲರನ್ನು ಒಳಗೊಂಡ ಹಾಗೂ ಬದಲಾವಣೆಗೆ ತಡೆದುಕೊಳ್ಳಬಲ್ಲ ಕ್ಷೇತ್ರವನ್ನಾಗಿ ರೂಪಿಸಲು ಸಹಕರಿಸುತ್ತದೆ. ಧನ್ಯವಾದಗಳು.